ಎಲ್ಲರಿಗೂ ನಮಸ್ಕಾರಗಳು. Jnana Saurabha ಎಜುಕೇಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಋತುಮಾನ ಚಕ್ರದಲ್ಲಿ ಹಳತು ಕಳಚಿ ಹೊಸತು ಚಿಗುರೊಡೆಯುವ ಕಾಲ. ನಿಸರ್ಗ ಮಾಸಿದ ಮಸಕು ತೊರೆದು ನವೀನತೆಗೆ ಎಡೆಮಾಡಿಕೊಡುವ ಕಾಲ. ಅದುವೇ ನಮ್ಮ ಹಿಂದೂ ಸಂಸ್ಕೃತಿಯ ನವವರುಷದ ಕಾಲ, ಚಂದ್ರಮಾನ ಯುಗಾದಿ. ಸರ್ವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ ಎನ್ನುವ ಹಾಗೆ ಪ್ರಕೃತಿಯೇ ಹಳತಿಗೆ ವಿದಾಯ ಹೇಳಿ ಹೊಸತನ್ನು ತನ್ನ ಹಸಿರ ತೋರಿ ಸಡಗರದಿಂದ ಬರಮಾಡಿಕೊಳ್ಳುತ್ತದೆ. ಅಂದ ಮೇಲೆ ಮಾನವ ಪ್ರಕೃತಿಯ ಭಾಗ. ತನ್ನಲ್ಲಿರುವ ಹತ್ತಾರು ನೋವು, ಹತಾಶೆ, ದುಃಖ, ಸಂಕಟ, ಚಿಂತೆ, ಒಟ್ಟಾರೆ ನಕಾರಾತ್ಮಕತೆಯನ್ನು ತೊರೆದು ನವ ಯೋಚನೆ ಯೋಜನೆಗೆ ದಾರಿ ಮಾಡಿ ಕೊಡಬಾರದೇಕೆ? ನಮ್ಮ ಒಂದು ಯೋಚನೆ ಕಾರ್ಯಗತಿಯನ್ನು ಬದಲಿಸುತ್ತದೆ. ಆ ಯೋಚನೆ ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಅಂತಹ ಒಂದು ಯೋಚನೆಗೆ ಈ ಸಂದರ್ಭ ಸಾಕ್ಷಿಯಾಗುವಂತಾಗಲಿ. ಅದಮ್ಯ ಚೈತನ್ಯದಿಂದ ಕಾರ್ಯಸಾಧನೆಯಲ್ಲಿ ತೊಡಗೋಣ. ಎಲ್ಲರಿಗೂ ಇವತ್ತಿನ ಸಂದರ್ಭದಲ್ಲಿ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲರ ಜೀವನದಲ್ಲಿ ಶಾಂತಿ, ಸುಖ, ಸಮೃದ್ಧಿ ನೆಲೆಸಲಿ ಎಂದು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.